ಎಲ್ಲರಿಗೂ
ಹಾಯ್ ಹಲೋ ಎಲ್ಲರಿಗೂ. ಇವತ್ತು ನಾವು ಮುಡಿಪು ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ನಮ್ಮ ಚಿಲ್ಲರ್ ಪಾರ್ಟಿ ಇದ್ದಾರೆ ಇಲ್ಲಿ, ಮತ್ತೆ ನಮ್ಮ ಡ್ರೈವರ್.
ನೀನು ಪ್ರಿಯನ
ಹಾಂ, ಇಷ್ಟು ಜನ ನಾವು ಮುಡಿಪುವನ್ನು ಹೋಗಿ ಮುಡಿಪು ತೋರಿಸ್ತೀವಿ.
ಮುಡಿಪನ್ನು.
ಆ, ಅಲ್ಲಿ ಹೋಗಿ ಸಿಗೋಣ. ಹೋಗೋಣ ಹೋಗೋಣ ಬನ್ನಿ ಹೋಗೋಣ.
ಹೋಗೋಣ ಹೋಗೋಣ.
ಅರೆ ಅರೆ ಏನಿದು ಹೊಸದಾಳಿ, ಎದೆಯಲಿ ಕಾದಾಟ.
ಒಲವಿನ ಗಡಿಯಲ್ಲಿ ನನ್ನ ಪಾಳಿ ಪ್ರೀತಿ ಚಟ.
ಓಕೆ, ಮನೆ ಹತ್ರ ಸ್ವಲ್ಪ ಡಿಸ್ಕಷನ್ ಇತ್ತು, ಹಾಗೆ ಅದೇ ಕೆಲಸ ಇವಾಗ ಆಗ್ತಾ ಉಂಟು, ಡಿಸ್ಕಷನ್ ನಡೀತಾ ಉಂಟು. ನಮ್ಮ ಆರ್ಕಿಟೆಕ್ಟ್ ಹಾಗೂ ಬಿಲ್ಡರ್ ಇಬ್ಬರು ಕೂಡ ಬಂದಿದ್ದಾರೆ. ಇನ್ನು ಬಿಲ್ಡರ್ ಅಂದರೆ ಸಿವಿಲ್ ವರ್ಕ್ ಎಲ್ಲ ಆದಮೇಲೆ ಆರ್ಕಿಟೆಕ್ಟ್ ಅವರದ್ದು ಸಪ್ರೇಟ್ ವರ್ಕ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಆರ್ಕಿಟೆಕ್ಟ್ ಹಾಗೂ ಬಿಲ್ಡರ್ ಅವರು ಸಪ್ರೇಟ್ ಸಪ್ರೇಟ್ ಟೀ ಟೀಮ್ ಆದ್ದರಿಂದ ಇವರದ್ದು ಸಿವಿಲ್ ವರ್ಕ್ ಆದ ತಕ್ಷಣ ಅವರಿಗೆ ಬಿಟ್ಟುಕೊಡ್ಬೇಕಾಗತ್ತೆ. ಹಾಗೆ ನೆಕ್ಸ್ಟ್ ಇಂಟೀರಿಯರ್ ಎಲ್ಲ ಅವರದ್ದು ಸ್ಟಾರ್ಟ್ ಆಗುತ್ತೆ. ಎಂತ ರಾಯ್?
ಪುಷ್ಟಿ ಪುಷ್ಟಿ ಪಜ್ಜು ಬೈಂದು ಪುಷ್ಟಿ.
ನಾ ಪುಷ್ಟಿ ಹೋಗು. ಮನೆದು ಕೆಲಸ ಆಯಿತು ಎಲ್ಲ ಡಿಸ್ಕಷನ್. ಇವಾಗ
ಎಷ್ಟೇ ಟೈಮು? ಎರಡು ಮುಕ್ಕಾಲು.
ಎರಡು ಮುಕ್ಕಾಲಾಯ್ತು. ಇವಾಗ ಇದು ಬೋಟಿ ತಿಂತ ಹೋಗುದು.
ಗೋಟಿ ಗೋಟಿ
ಚೆನ್ನಾಗಿಲ್ಲ, ಕ್ರಿಸ್ಪಿ ಇದೆ.
ಅದು ಕೈಗೆ ಹಾಕಿ ತಿನ್ಬೇಕು.
ಹ್ಮ್
ಮೆಲ್ಲ ಮೆಲ್ಲ ಮೆಲ್ಲ.
ಹೀಗೆಲ್ಲ
ಹ್ಮ್
ನನ್ನ ಬೆರಳು ಹೋಗಲ್ಲ.
ಇಲ್ಲ, ಇದು ಚಿಕ್ಕದುಂಟು ಇದು ಆ ಥರ.
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ಟೀ ಕುಡಿಯೋದು ಬೇಡ, ಹಾಗೆ ಜ್ಯೂಸ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಕ್ಯಾರೆಟ್ ಜ್ಯೂಸ್ ನನ್ನ ಫೇವ್ರೇಟ್ ಅದು. ಈ ಕ್ಯಾರೆಟ್ ಜ್ಯೂಸ್ ನಿಜವಾಗ್ಲೂ ನಾನು ನನ್ನ ತವರು ಮನೆಯಿಂದ ಕಲ್ತು ಬಂದಿದ್ದು.
ಆವಾಗ ನಾನು ಚಿಕ್ಕ ಇರುವಾಗ ಇದನ್ನು ನಮ್ಮ ಮನೆಯಲ್ಲಿ ಮಾಡ್ತಾಯಿದ್ರು ಅಣ್ಣಂದಿರು, ಯಾರಾದರೂ ಗೆಸ್ಟ್ ಎಲ್ಲ ಬಂದರೆ ಅಥವಾ ನಮಗೆ ಕುಡಿಲಿಕ್ಕೆ. ಅಲ್ಲಿಂದ ನಾನು ಈ ಕ್ಯಾರೆಟ್ ಜ್ಯೂಸ್ ಕಲಿತು ಬಂದಿದ್ದು. ಇಲ್ಲದ್ರೆ ಮೊದಲು ಕ್ಯಾರೆಟ್ ಜ್ಯೂಸ್ ಎಲ್ಲ ಕೆಲವರಿಗೆ ಗೊತ್ತಿರಲಿಲ್ಲ ಸರಿಯಾಗಿ, ಬೇಯಿಸಿ ಎಲ್ಲ ಹಾಕಿ ಆ ರೀತಿ ಎಲ್ಲ ಮಾಡ್ತಿದ್ರು. ಹಾಗೆಲ್ಲ ಹಸಿ ಹಸಿಯಾಗಿನೇ ಕ್ಯಾರೆಟ್ ಜ್ಯೂಸ್ ಮಾಡೋದು ತುಂಬ ಚೆನ್ನಾಗಾಗುತ್ತೆ. ಆದರೆ ಈಗ ಎಲ್ಲರಿಗೂ ಕೂಡ ಅದು ಗೊತ್ತುಂಟು. ನನ್ನ ಫೇವ್ರೇಟ್ ಇದು ಜ್ಯೂಸ್, ಹಾಗಾಗಿ ನಾನೀಗ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಹಾಗೂ ನಾನು ಯಾವುದೇ ಹೊಸ ಪ್ರಾಡಕ್ಟ್ ತೊಗೊಂಡು ಬಂದರೂ ಅದ್ರ ಬಗ್ಗೆ ನಿಮಗೆ ಡೀಟೇಲ್ ಯಾವತ್ತೂ ನಾನು ಕೊಡ್ತೀನಿ. ಹಾಗೆ ನಾನು ಎನಿಸಿದೆ, ನಾನಿವಾಗ ಯಾವುದರಲ್ಲಿ ಮಾಡ್ತಾ ಇದ್ದೀನಿ ಅದ್ರ ಆ ಪ್ರಾಡಕ್ಟ್ ಬಗ್ಗೆ ಕೂಡ ಹೇಳೋಣ, ಹಾಗೂ ಅದರೊಂದಿಗೆ ಬೇರೆ ಏನೆಲ್ಲ ಮಾಡಲಿಕ್ಕಾಗುತ್ತೆ ಅದರಲ್ಲಿ ಅದನ್ನು ಕೂಡ ತೋರಿಸ್ತೀನಿ ಅಂತ ಹೇಳಿ. ಯಾಕೆಂದರೆ ನಿಮಗೆ ಮನೆಗೆ ಯಾರಿಗಾದರೂ ತರಲಿಕ್ಕಿದೆ ಆದರೆ ಇವಾಗ ನಮಗೆ ಮಿಕ್ಸಿ ಜಾರ್ಸ್ ಅಥವಾ ಬ್ಲೆಂಡರ್ ಇರಲಿ, ಅದು ಇದು ಎಲ್ಲ ನಮ್ಮ ಮನೆಗೆ ಬೇಕಾಗಿರುತ್ತೆ. ಕೆಲವರದ್ದು ಅಂದರೆ ಗೊತ್ತಿರಲ್ಲ ಯಾವ್ದು ತಗೊಳ್ಬೇಕು ಏನಂತ ಹೇಳಿ. ನಾನು ಇಂಥದ್ದೆಲ್ಲ ತೋರಿಸಿದ್ರೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈಗ ಫಸ್ಟಿಗೆ ಕ್ಯಾರೆಟ್ ಜ್ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಪ್ರಾಡಕ್ಟ್ ತೋರಿಸ್ತೀನಿ ಯಾವುದ್ರಲ್ಲಿ ನಾನು ಕ್ಯಾರೆಟ್ ಜ್ಯೂಸ್ ಮಾಡ್ತೀನಿ ಅಂತ ಹೇಳಿ, ಆಮೇಲೆ ಮಿಕ್ಕಿತ್ತು.
ಇದುವೇ ನನ್ನ ಹೊಸ ಅಗಾರೋ ಗ್ರ್ಯಾಂಡ್ ಪ್ರೊಫೆಷ್ನಲ್ ಬ್ಲೆಂಡರ್. ನೋಡಲಿಕ್ಕೆ ಕ್ಲಾಸಿಯಾಗಿದ್ದು ನಿಮ್ಮ ಯಾವುದೇ ಕಿಚನ್ ಕಾರ್ನರಲ್ಲಿ ಇದು ಫಿಟ್ ಆಗುತ್ತೆ. ಹೈ ಪರ್ಫಾರ್ಮೆನ್ಸ್ ಮೋಟರ್ ಕೊಟ್ಟಿದ್ದಾರೆ. ಟೂ ತೌಸಂಡ್ ವ್ಯಾಟ್ ಇದ್ದು ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕಿದರೆ ಸ್ಮೂತಾಗಿ ಹಾಗೂ ಕ್ವಿಕ್ಕಾಗಿ ಬ್ಲೆಂಡ್ ಆಗುತ್ತೆ. ಈ ಮೋಟರ್ ತುಂಬ ಹೆವಿ ಆಗಿದ್ದು ಆ್ಯಂಟಿಸ್ಕಿಡ್ ಕೂಡ ಆಗಿದೆ. ಹಾಗೂ ಇಲ್ಲಿ ನಿಮಗೆ ಪವರ್ ಬಟನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮಗೆ ವೇರಿಯಬಲ್ ಸ್ಪೀಡ್ ಕಂಟ್ರೋಲ್ ಕೂಡ ಇದೆ. ಹಾಗೂ ನಿಮಗೆ ಪಲ್ಸ್ ಫಂಕ್ಷನ್ ಕೂಡ ಇದೆ ಇದರಲ್ಲಿ. ಇದನ್ನು ನಿಮಗೆ ಆನ್ ಆಫ್ ಮಾಡಲಿಕ್ಕೆ ಹಾಗೂ ಇದನ್ನು ಆಫಲ್ಲೇ ಇಡಬೇಕು ನೀವು ಜಾರ್ ಇಡುವಾಗ. ಸ್ಪೀಡ್ ಕಂಟ್ರೋಲ್ ಮಾಡಲಿಕ್ಕೆ ಇದುಂಟು, ನಿಮಗೆ ಹೈ ಸ್ಪೀಡ್ ಬೇಕಾ ಲೋ ಸ್ಪೀಡ್ ಬೇಕಾ. ಹಾಗೂ ಈ ಪಲ್ಸ್ ಫಂಕ್ಷನ್ ಒಮ್ಮೆ ಎಲ್ಲವನ್ನು ನಿಮಗೆ ಮಿಕ್ಸ್ ಮಾಡಿ ಕೊಡುತ್ತೆ. ಇಲ್ಲಿ ನೀವು ನೋಡ್ಬೋದು, ಇವರು ಈ ರೀತಿ ಲಾಕ್ ಸಿಸ್ಟಮ್ ಕೂಡ ಕೊಟ್ಟಿದ್ದಾರೆ. ಹಾಗೂ ಕ್ಲೀನ್ ಮಾಡಲಿಕ್ಕೆ ನೋಡಿ ಇದು ತುಂಬ ಸಿಂಪಲ್ ಆಗಿದೆ. ಇದನ್ನು ತೆಗೆದು ಜಸ್ಟ್ ನೀವು ಕ್ಲೀನ್ ಮಾಡಿದರೆ ಆಯಿತು. ಹಾಗೂ ಎಕ್ಸ್ಟ್ರಾ ವೈರ್ ಇದ್ದರೆ ನೀವು ಈ ರೀತಿ ಸಿಕ್ಕಿ ಆಮೇಲೆ ಬೇಕಾಗುವಷ್ಟು ನೀವು ಬಿಡ್ಬೋದು. ಹೆವಿ ಲೋಡಾಗಿ ಆಫ್ ಆದರೆ ಇಲ್ಲಿ ಆನ್ ಆಫ್ ಬಟನ್ ಕೂಡ ಕೊಟ್ಟಿದ್ದಾರೆ. ಹಾಗೂ ಟೂ ಫೇಸ್ ಸಾಕೆಟ್ ಕೊಟ್ಟಿದ್ದಾರೆ, ಯಾವುದೇ ಪ್ಲಗ್ಗಿಗಿದು ಆಗುತ್ತೆ. ಟೂ ಲೀಟರ್ ಇದ್ದು B P A free jar ಕೊಟ್ಟಿದ್ದಾರೆ. ತುಂಬ ದೊಡ್ಡದಾಗಿದೆ, ತುಂಬ ಕ್ವಾಂಟಿಟಿಯನ್ನು ನೀವು ಇದರಲ್ಲಿ ಹಾಕ್ಬೋದು. ಇದರ ಮುಚ್ಚಳ ಹೆವಿಯಾಗಿದ್ದು ಎಕ್ಸ್ಟ್ರಾ ಟೈಟ್ ಆಗಿದೆ. ಇದು ಸ್ಟೇನ್ಲೆಸ್ ಸ್ಟೀಲ್ ಬ್ಲೇಡ್ ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೂ ಇಲ್ಲಿ ಮೆಜರ್ಮೆಂಟ್ ಕೂಡ ಉಂಟು, ಮ್ಯಾಕ್ಸಿಮಮಿಂದ ಮಿನಿಮಮ್ ತನಕ ನಿಮಗೆ ಯಾವ ರೀತಿ ಹಾಕ್ಬೋದು ನೀವು. ಹಾಗೂ ಇಲ್ಲಿ ಇದು ನೋಡ್ಬೋದು ನೀವು ಎಷ್ಟು ಹೆವಿಯಾಗಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿ. ಅದನ್ನು ಯಾವಾಗಲೂ ಕ್ಲೀನ್ ಮಾಡಿ ನೀವು ಇಟ್ಟರೆ ಆಯಿತು.
ಎಕ್ಸ್ಟ್ರಾ ಇದಕ್ಕೆ ಮಿಕ್ಸಿಂಗ್ ಸ್ಟಿಕ್ ಕೂಡ ಇದೆ. ನೀವು ಇದನ್ನು ಜಸ್ಟ್ ಒಳಗಡೆ ಹಾಕಿ ಈ ರೀತಿ ಮಾಡ್ಬೋದು. ರನ್ ಇರುವಾಗ ಕೂಡ ನೀವು ಮಾಡ್ಬೋದು. ಕೆಳಗಡೆ ಬ್ಲೇಡಿಗೆ ಇದು ತಾಗೋದಿಲ್ಲ. ಎರಡು ಎಕ್ಸ್ಟ್ರಾ ಸ್ಪೂನ್ ಕೂಡ ಇದರೊಟ್ಟಿಗೆ ಕೊಟ್ಟಿದ್ದಾರೆ.
ಓಕೆ, ನೋಡಿ ಬಂದ್ರಲ್ಲ, ಇದು ನಂದು ಅಗಾರೋ ಪ್ರೊಫೆಷನಲ್ ಬ್ಲೆಂಡರ್ ಇದು. ಇವಾಗ ನಾನು ಇದರಲ್ಲಿ ಕ್ಯಾರೆಟ್ ಜ್ಯೂಸ್ ಮಾಡ್ತಾ ಇದ್ದೀನಿ. ಸಿಂಪಲ್ ಕ್ಯಾರೆಟ್ ಜ್ಯೂಸ್ ಮಾಡೋದು. ಹಸಿ ಕ್ಯಾರೆಟನ್ನು ಎರಡನ್ನು ಕಟ್ ಮಾಡಿದ್ದೀನಿ. ಅದಕ್ಕೆ ಏಲಕ್ಕಿ, ಶುಗರ್ ಬೇಕಿದ್ರೆ ಶುಗರ್ ಹಾಕ್ಬೋದು ನೀವು, ಅಥವಾ ಬೆಲ್ಲ ಕೂಡ ಸೇರಿಸ್ಬೋದು. ಹಾಗೂ ಹಾಲು, ಹಾಲು ನಾನು ಆಮೇಲೆ ಹಾಕ್ತೀನಿ, ಯಾಕೆಂದ್ರೆ ಇದನ್ನು ಸೋಸ್ಲಿಕ್ಕಿರುತ್ತೆ. ಹಾಗಾಗಿ ಫಸ್ಟಿಗೆ ಸ್ವಲ್ಪ ಇದನ್ನು ಹಾಕೋಣ.
ಎಲ್ಲವನ್ನೂ ಹಾಕಿ ಜಸ್ಟ್ ನೀವು ಇದರ ಮೇಲೆ ಈ ರೀತಿ ಇಟ್ಟರಾಯಿತು. ಇದನ್ನು ಟ್ವಿಸ್ಟ್ ಮಾಡಲಿಕ್ಕಿಲ್ಲ, ಏನು ಕೂಡ ಮಾಡಲಿಕ್ಕಿಲ್ಲ. ನೋಡಿ, ಪವರ್ ಬಟನ್ ಯಾವಾಗಲೂ ಆಫಲ್ಲಿರಲಿ, ಯಾಕೆಂದರೆ ಇಟ್ಟ ತಕ್ಷಣ ಇದು ಲಾಕ್ ಆಗುತ್ತೆ ಹಾಗೂ ಆನ್ ಆಗುತ್ತೆ. ಒಮ್ಮೆಲೆ ಆನಲ್ಲಿದೆ ಆದರೆ ಪವರ್ ಬಟನ್ ನೀವು ಯಾವಾಗ ಮಿಕ್ಸಿ ಜಾರ್ ಮೇಲೆ ಇಡ್ತೀರಿ ನೋಡಿ, ತಕ್ಷಣ ಅದು ಆನ್ ಆಗುತ್ತೆ. ಹಾಗಾಗಿ ಅದರಲ್ಲಿ ರಿಸ್ಕ್ ಇದೆ, ಆಫಲ್ಲೇ ಇಟ್ಬಿಡಿ. ಹಾಗೂ ಯಾವ ರೀತಿ ಇದು ಜಟ್ಪಟಾಗಿ ಬ್ಲೆಂಡ್ ಆಯಿತು ನೋಡ್ಬೋದು ನೀವು. ತುಂಬ ಸ್ಮೂತಾಗಿ ಇದು ಆಗಿದೆ. ಹಾಗೂ ಮೇಲೆ ಎಲ್ಲ ಕಡೆ ಕೂಡ ರಟ್ಟುವುದಿಲ್ಲ, ಏನು ಕೂಡ ಆಗೋದಿಲ್ಲ. ಜಸ್ಟ್ ನೀವೊಂದು ಸೈಡಿಂದಲೇ ತೆಗೆದು ನಾವೆಲ್ಲ ಅಂದರೆ ಮೇಲೆ ಸ್ವಲ್ಪ ಹಾಗೆಯೇ ಉಳಿಯುತ್ತೆ, ಕೆಳಗಡೆ ಬ್ಲೆಂಡ್ ಆಗುತ್ತೆ, ಆ ರೀತಿ ಎಲ್ಲ ಏನಾಗಲ್ಲ, ಇದು ಈವನ್ ಆಗಿ ಆಗುತ್ತೆ. ಇವಾಗ ಸೋಸಿ ಅದನ್ನು ನಾನು ಹಾಕ್ತಾ ಇದ್ದೀನಿ ಇದಕ್ಕೆ. ಹಾಗೂ ಇದಕ್ಕೆ ಹಾಲನ್ನು ಕೂಡ ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಇದು ನೊರೆ ನೊರೆ ರೀತಿ ಬರಲಿ ಅಂತ ಹೇಳಿ. ಹಾಗೂ ಇದನ್ನು ಸ್ವಲ್ಪ ನಾವು ಇವಾಗ ಗ್ರೈಂಡ್ ಮಾಡೋಣ.
ನನ್ನ ಫೇವ್ರೆಟ್ ಕ್ಯಾರೆಟ್ ಜ್ಯೂಸ್ ಇವಾಗ ರೆಡಿ. ಆಹಾ, ಖುಷಿಯಾಗುತ್ತೆ.
ನೆಕ್ಸ್ಟ್ ಇವಾಗ ನಾನು ಗೋಲ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ ಐಸನ್ನು ಹಾಕಿದ್ದೀನಿ. ನಾರ್ಮಲಾಗಿ ಬೇರೆ ಎಲ್ಲ ಮಿಕ್ಸಿಯಲ್ಲಿ ನಾವು ಹೈ ಐಸ್ ಹಾಕಿದರೆ ಅದು ನೀರಾಗುತ್ತೆ, ಆದರೆ ಇದರಲ್ಲಿ ಆ ರೀತಿ ಆಗಲ್ಲ. ಇದರಲ್ಲಿ ಚೆನ್ನಾಗಿದು ಹುಡಿ ಆಗುತ್ತೆ. ಇವಾಗ ನೋಡಿ, ಜಸ್ಟ್ ಸ್ವಲ್ಪ ಹೊತ್ತಲ್ಲಿ ನಾನು ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದು ಹುಡಿ ಹುಡಿ ಆಗ್ತಾ ಉಂಟು ನೋಡ್ಬೋದು ನೀವು.
ಇವಾಗ ತೆಗೆದು ಇದನ್ನು ನಾವು ಒಂದು ಇದಕ್ಕೆ ಹಾಕಿಬಿಡೋಣ. ತುಂಬ ಚೆನ್ನಾಗಿದು ಕ್ರಷ್ ಆಗಿದೆ, ಚೂರು ಕೂಡ ಇದರಲ್ಲಿ ಯಾವುದೇ ರೀತಿಯ ಅಂದರೆ ಗಟ್ಟಿ ಗಟ್ಟಿ ಏನು ಕೂಡ ಇಲ್ಲ ಇದರಲ್ಲಿ. ಇವಾಗ ಇದನ್ನು ನಾನು ನನ್ನ ಮಕ್ಕಳಿಗೆ ತುಂಬ ಇಷ್ಟ, ರಾಯ್ಗೆ ಸ್ಪೆಷಲಿ, ಹಾಗಾಗಿ ಒಂದನ್ನೇ ನಾನು ಮಾಡಿದ್ದೀನಿ, ಜಾಸ್ತಿ ಬೇಡ, ಶೀತ ಎಲ್ಲ ಆಗುತ್ತೆ ಅಂತ ಹೇಳಿ. ಇಲ್ಲಿ ನಾನು ಕಾಲಕಟ್ಟ ಫ್ಲೇವರ್ ಹಾಕ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಕೂಡ ಸೇರಿಸ್ತೀನಿ.
ಅವನಿಗೆ ಗೋಲ ಅಂದ್ರೆ ಆಯಿತು ಇಷ್ಟ. ಹೇಗಿದ್ದು ರಾಯ್?
ಹ್ಮ್
ಆ
ಉಜ್ಜುಗೆ ಗೋಲ ನೋಡಿದ್ರೆ ಆಗಲ್ಲ.
ಹೌದಾ?
ನಂಗೆ ಗೋಲ ಬೇಗ ಕೊಡ ಇಲ್ಲಿ. ನಯಪ್ಪ ಚೆನ್ನಾಗಿದೆ.
ಇಳಿತದೆಲ್ಲ.
ಕೇವಲ ಜ್ಯೂಸು ಅಥವಾ ಸ್ಮೂದಿ ಅದೆಲ್ಲ ಅಲ್ಲ, ಈ ರೀತಿ ಕೂಡ ಏನಾದರೂ ಇದ್ದರೆ ಅದನ್ನು ಹುಡಿ ಮಾಡಲಿಕ್ಕೆ ಕೂಡ ಇದರಲ್ಲಿ ಆಗುತ್ತೆ. ಇಲ್ಲಿ ನಾನೀಗ ಬ್ರೌನ್ ಕಲರ್ ಚೆನ್ನವನ್ನು ಹಾಕ್ತಾ ಇದ್ದೀನಿ. ಇದು ತುಂಬ ಗಟ್ಟಿ ಇರುತ್ತೆ ನಿಮಗೆ ಗೊತ್ತಿರುವ ಹಾಗೆ. ಇದನ್ನು ಕೂಡ ತುಂಬ ಈಸಿಯಾಗಿ ಇದು ಹುಡಿ ಮಾಡುತ್ತೆ. ಹಾಗೆ ಕೇವಲ ಇದು ಮಾತ್ರ ಅಲ್ಲ, ಅರಿಶಿನ ಕೋಡಿರಲಿ ಅಥವಾ ನಿಮಗೆ ಬೇರೆ ಪೆಪ್ಪರ್ ಪೌಡ್ರು ಅಥವಾ ರೈಸ್ ಫ್ಲೋರ್ ಏನು ಕೂಡ ನೀವು ಇದರಲ್ಲಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಇದು ಹುಡಿಯಾಗಿದೆ ನೋಡ್ಬೋದು. ತುಂಬ ಸಾಫ್ಟಾಗಿ ಬರುತ್ತೆ ಇದು, ಅಂದರೆ ಕಂಪ್ಲೀಟಾಗಿ ಹುಡಿಯಾಗುತ್ತೆ ಇದು.
ನೋಡಿದ್ರಲ್ಲ, ಈ ಅಗಾರೋ ಪ್ರೊಫೆಷನಲ್ ಬ್ಲೆಂಡರ್ ಅಲ್ಲಿ ಎಷ್ಟು ಚೆನ್ನಾಗಿ ಎಲ್ಲವನ್ನು ಕೂಡ ನಾವು ಮಾಡ್ಬೋದು ಅಂತ ಹೇಳಿ ಎಲ್ಲದರದ್ದು ಡೆಮೋ ರಿವ್ಯೂ ಎಲ್ಲ ನಾನು ತೋರಿಸಿದೆ ನಿಮಗೆ. ನಿಮಗೆ ಬೇಕಿದೆ ಆದರೆ, ಏನಾದರೂ ಯೂಸ್ ಇದೆ ಆದರೆ ಖಂಡಿತವಾಗ್ಲೂ ನೀವು ಇದನ್ನು ತಗೊಳ್ಬೋದು. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಬೈ ಮಾಡ್ಬೋದು. ಇವತ್ತು ವಾಕಿಂಗ್ ಹೊರಟಿದ್ದೀವಿ ನಾವೆಲ್ಲರೂ. ಎಂತ ಫಿಟ್ ಫಿಟ್ ಆಗೋದು ಅಂತ ಹೇಳಿ ಎನಿಸಿದ್ದೀವಿ ಒಂದು ದಿವಸಕ್ಕೆ.
ಒಂದು ದಿವಸಕ್ಕೆ.
ಹೌದು ತಿಮ್ಮಿ, ನೀನು ಯಾಕೆ ಬಂದಿದ್ದು?
ನಾನು ನಿಮ್ಮ ಹಿಂದೆ ಬಂದದ್ದು ಬಿಲ.
ಅಮ್ಮ ಯಾಕೆ? ಅಮ್ಮ ಎಷ್ಟು ಚಂದ ಇದ್ದಾರೆ, ಫಿಟ್ ಆಗಿದ್ದಾರೆ. ಅಮ್ಮ ಎನಿಸಿದ್ದು ಆ ಕಾರಲ್ಲಿ ವಾಕಿಂಗ್ ಅಂತ ಹೇಳಿ, ಪಾಪ
ಇದು ಮೊನ್ನೆ ಹಾಗೆ ಅಂತ ಕಾರಲ್ಲಿ ಹೋಗುದು.
ಕಾರ್ ಕಾರಲ್ಲಿ ವಾಕಿಂಗಾ?
ಆ ಕಾರಲ್ಲಿ ಒಂದು ರೌಂಡ್ ಹೋಗುದು ಅಂತ ಹೇಳಿ.
ಕಾರಿಗೆ ವಾಕಿಂಗಾ?
ಆಮೇಲೆ ನೋಡುವಾಗ ನಾವು ಹೇಳಿದ್ದು ನಡ್ಕೊಂಡು ಹೋಗುದು ಅಂತ ಹೇಳಿ.
ಸ್ವಲ್ಪ ಸಪ್ಪೆ ಆಯ್ತು ಮುಖ.
ಹೌದಮ್ಮ? ಇಲ್ಲ ಅಲ್ಲ, ಅವರಿಗೆ ಇಷ್ಟ ವಾಕಿಂಗ್ ಮಾಡೋದು.
ನಾವು ಹೋಗ್ತಾ ಇರ್ತೀವಿ ಅಪರೂಪಕ್ಕೆ.
ಹೌದು, ತಿಮ್ಮಿ ಮತ್ತು ಅಮ್ಮ ಇಬ್ರು ಹೋಗ್ತಾ ಇರ್ತಾರೆ. ಟ್ರೈನ್ ಬರುತ್ತೆ ಅಂತ ವೆಯ್ಟ್ ಮಾಡಿದ್ವಿ, ಟ್ರೈನೇ ಬರಲಿಲ್ಲ. ಓಯ್ ಎಂತ ರಾಯ್?
ಟ್ರೈನಿಗೆ ವೇಟ್ ಮಾಡುದು.
ಟ್ರೈನ್ ನೋಡ್ಲಿಲ್ಲ ಅಲ್ಲ ನಾವು.
ಹೊಸ ವರ್ಷ ಬರ್ತಾ ಉಂಟು, ಬರುವಾಗ ಒಂಥರ ಉಮ್ಮೇದು, ವಾಕ್ ಹೋಗಬೇಕು, ಸಪುರ ಆಗಬೇಕು, ಹಾಗೆ ಹೀಗೆ ಅಂತೇಳಿ. ಬರ್ತಾ ಬರ್ತಾ ಮಾತ್ರ ಅದೆಲ್ಲ ಪುಸ್ಕಾಗುತ್ತೆ.
ಬಾಯ್ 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 ಬಾಯ್.
ನನಗೆ ಎಲೆ ಸಿಕ್ತು, ವೀಳ್ಯದೆಲೆ. ಈಗ ನಾನು ಇದನ್ನು ಬೀಡ ಮಾಡಿ ತಿಂತೀನಿ.
ನಾವು ನಾವು ನಾನು ಕೂಡ ತಂದಿದ್ದೀನಿ.
ಹಾಯ್ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಹೇಗಿದ್ದಾರೆ ಎಲ್ಲರೂ? ಇವತ್ತು ಡೈಲಿ ಒಂದೊಂದೇ ಹೇಳ್ತಾ ಇದ್ದೀನಿ. ಇವತ್ತು ನಾವು ಮದುವೆ ಫಂಕ್ಷನಿಗೆ ಹೋಗ್ತಾ ಇದ್ವಿ, ಮುಸ್ಲಿಂ ಮದುವೆ ಫಂಕ್ಷನ್. ಹಾಗೆ ಪಾಪ ತುಂಬ ಒತ್ತಾಯದಿಂದ ಕರೆದಿದ್ದಾರೆ. ಎಷ್ಟು ಸಲ ಮೆಸೇಜ್ ಹಾಕಿದ್ದಾರೆ ಅಂತೆಲ್ಲ, ಬನ್ನಿ ಮೇಡಮ್ ಬನ್ನಿ, ನಾವು ವೇಟ್ ಮಾಡ್ತಾ ಇದ್ದೀವಿ, ಬನ್ನಿ ಬನ್ನಿ ಅಂತ ಹೇಳಿ. ನನಗೆ ಯಾರಿಗೂ ನೋಯಿಸ್ಲಿಕ್ಕೆ ಬೇಡ, ಹಾಗೆ ಹೋಗೋಣ ಅಂತೇಳಿ ಎನಿಸಿದ್ದೀನಿ. ಜಾಸ್ತಿ ಫಂಕ್ಷನ್ಗೆ ಹೋಗಿ ಕೂಡ ಅಭ್ಯಾಸ ಇಲ್ಲ ನಮಗೆ. ಹಾಗೂ ಯಾಕೋ ಕೆಲವೊಮ್ಮೆ ನನಗೆ ಒಂಥರ ಆಗೋದು ಫಂಕ್ಷನಲ್ಲಿ ಎಲ್ಲರೂ ನನ್ನನ್ನೇ ನೋಡುವಾಗ, ಸ್ವಲ್ಪ ಅಟೆನ್ಷನ್ ಕೊಡುವಾಗ ನನಗೆ ಅದೆಲ್ಲ ಅಷ್ಟು ಇಷ್ಟ ಇಲ್ಲ. ಆದರೆ ಪ್ರೀತಿಯಿಂದ ಕರೆಯುವಾಗ, ಎಲ್ಲರೂ ಪ್ರೀತಿ ಕೊಡುವಾಗ ತುಂಬ ಖುಷಿ ಆಗುತ್ತೆ, ಬಂದು ಎಲ್ಲರೂ ಮಾತಾಡಿಸುವಾಗ. ಹಾಗೆ ಹೋಗೋಣ ಅಂತ ಹೇಳಿ ಎನಿಸಿದ್ದೀನಿ. ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಬರಲೇ ಇಲ್ಲ, ಅದೇ ಒಂದು ಟೆನ್ಷನ್ ನನಗೆ. ಹಾಗೆ ಇದ್ದದ್ದೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ನಂದು ಆ್ಯನಿವರ್ಸರಿ ಡ್ರೆಸ್ ಉಂಟು ನೋಡಿ, ಅದನ್ನು ನಾನು ಜಾಸ್ತಿ ಎಲ್ಲೂ ಹಾಕಲಿಲ್ಲ, ಹಾಗೆ <laughs> ಹಾಗೆ ಅದನ್ನೇ ಹಾಕೋಣ ಅಂತ ಹೇಳಿ ಎನಿಸಿದ್ದೀನಿ.
ಇವನ್ ಹಾಕಿದ್ದು.
ಓಕೆ, ಹೊರಡ್ತೀನಿ ಇನ್ನು. ಹನ್ನೆರಡು ಗಂಟೆಗೆ ರೀಚ್ ಆಗಬೇಕಂತ ಹೇಳಿದ್ದಾರೆ. ಇಲ್ಲಿಂದ ಬೈಕಂಪಾಡಿ ಆಚೆ ಹೋಗ್ಲಿಕ್ಕುಂಟು, ಹಾಗೆ ಹೊರಡ್ತೀನಿ. ಓಕೆ, ಇವಾಗ ನಾನು ಹೊರಟೆ, ಸಿಂಪಲ್ ಆಗಿ ಹೊರಟಿದ್ದೀನಿ. ಹಾಗೆ ಹೋಗುದಂತ ಹೇಳಿ ಎನಿಸಿದ್ದೀವಿ. ಲೇಟ್ ಆಯಿತು, ಎಲ್ಲರೂ ಹೊರಡ್ತಾ ಇದ್ದಾರೆ, ಆಲ್ರೆಡಿ ರೆಡಿ ಆಗಿದ್ದಾರೆ ಇರಬೇಕು. ನಾನು ಕೆಳ ಕೆಳಗೆ ಹೋಗಬೇಕು, ಬನ್ನಿ ಹೋಗೋಣ. ಓಕೆ, ಇವಾಗ ಹೊರಟ್ವಿ ನಾವು. ಇಷ್ಟು ಜನ ಇದ್ದೇವೆ ಕಾರಲ್ಲಿ. ತಿಮ್ಮಿ ನೋಡಿ, ಅಮ್ಮ ನೋಡಿ, ಅಮ್ಮ ಹೇಗೆ ಅನ್ನಿಸ್ತಾ ಉಂಟು ನಿಮಗೆ?
ಹ್ಮ್
ಅವರೆಲ್ಲಿದ್ದಾರೆ? ಓಹ್, ಅಲ್ಲಿ ನೋಡಿ ಅಮ್ಮ, ನಿಮ್ಮ ತಲೆ ಮೇಲೆ ಎಂತ ಮಾಡ್ತಿದ್ದಾನೆ ಅಂತ.
ಅದು ಕೋತಿ ಕೋತಿ ಕುಣಿತ ಉಂಟು.
ನಮ್ಮ ಡ್ರೈವರ್ ಏನು ಹಿಂದ್ಗಡೆ, ಮತ್ತೆ ಕಾರ್ ಯಾರು ಓಡಿಸ್ತಾ ಇದ್ದಾರೆ ನೋಡಿ.
ಟೆಸ್ಲಾ ಟೆಸ್ಲಾ ನಮ್ದು ಟೆಸ್ಲಾ, Invisible driver Tesla.
Okay, ಇವಾಗ ಹೋಗೋದು ಸ್ವಲ್ಪ ಲೇಟೇ ಆಯಿತು. ಅಲ್ಲಲ್ಲಿ ಟ್ರಾಫಿಕ್ ಟ್ರಾಫಿಕ್ ನಿಂತು ನಿಂತು ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತುಂಟು, ಹನ್ನೆರಡು ಕಿಲೋಮೀಟರ್ ಉಂಟು ಇಲ್ಲಿಂದ, ಇಪ್ಪತ್ತು ನಿಮಿಷ ತೋರಿಸ್ತಾ ಉಂಟು. ಹೋಗನ್ವಾ ಹೋಗನ್ವಾ?
ಹೋಗೋಣ ಹೋಗೋಣ.
ಮುಸ್ಲಿಮ್ಸ್ ಫಂಕ್ಷನ್, ಹಾಗಾಗಿ ಅವರದ್ದೇ ಕೆಲವು ರಿಸ್ಟ್ರಿಕ್ಷನ್ ಇರುತ್ತೆ. ಅಂದರೆ ಕೆಲವರು ಮುಖ ತೋರಿಸ್ತಾರೆ, ಕೆಲವರು ತೋರಿಸಲ್ಲ. ಹಾಗಾಗಿ ನಾನು ಇಲ್ಲಿ ಜಾಸ್ತಿ ವೀಡಿಯೋನೇ ಮಾಡಲಿಕ್ಕೆ ಹೋಗಲ್ಲ, ಯಾರಿಗೆ ಕೂಡ ಇದಾಗೋದು ಬೇಡ ಅಂತ ಹೇಳಿ.
ಊಟಕ್ಕೆ ಮಟನ್ ಬಿರಿಯಾನಿ ಇತ್ತು, ತುಂಬ ಚೆನ್ನಾಗಿತ್ತು ಹಾಗೂ ತುಂಬ ಸ್ಪೆಷಲ್ ಫೀಲ್ ಮಾಡಿಸಿದ್ರು. ತುಂಬ ಖುಷಿ ಆಯಿತು. ಎಷ್ಟು ಜನ, ಅಟ್ಲೀಸ್ಟ್ ಒಂದು ನೈಂಟಿ ಪರ್ಸೆಂಟ್ ಜನ ಆದರೂ ನಮ್ಮನ್ನು ಇದು ಮಾಡಿ ತುಂಬ ಖುಷಿ ಅಂದರೆ ಖುಷಿ ಆಯಿತು ನಮಗೆ. ಹಾಗೆ ಈಗ ಫಂಕ್ಷನ್ ಮುಗಿಸಿ ಹೋಗ್ತಾ ಇದ್ದೀವಿ ನಾವು.
ಓಕೆ, ಹೋಗಿ ಬಂದಾಯಿತು. ತುಂಬ ಖುಷಿ ಆಯಿತು. ಫುಲ್ಲು ಜನ ಇದ್ದರು ಹಾಗೂ ತುಂಬ ಪ್ರೀತಿ ಕೊಟ್ಟರು. ಎಷ್ಟು ರಶ್ ಇತ್ತು ಗೊತ್ತಾ, ಎಲ್ಲರೂ ಮಾತಾಡಿಸಿದ್ರು ಬಂದು. ತುಂಬ ಖುಷಿ ಆಯಿತು, ಎಷ್ಟು ಪ್ರೀತಿ ಮಾಡ್ತಾರಂತ ಹೇಳಿ. ಹಾಗೆ ಊಟ ಎಲ್ಲ ಮಾಡಿ ಬಂದ್ವಿ. ಬಿರಿಯಾನಿ ಎಲ್ಲ ತುಂಬ ಚೆನ್ನಾಗಿತ್ತು ಚೆನ್ನಾಗಿತ್ತು.
ಬಿರಿಯಾನಿ, ಮಟನ್ ಬಿರಿಯಾನಿ ಮತ್ತೆ ಕಬಾಬ್.
ಹ್ಞೂ, ಕಬಾಬ್ ಕಬಾಬ್ ಟಿಕ್ಕನ ಅಂತ, ಟಿಕ್ಕನ ಅಂತ ತುಂಬ ಚೆನ್ನಾಗಿತ್ತು.
ಹಾ, ಕಬಾಬ್ ಅಲ್ಲ ಅದು, ಹೌದೌದು, ಟಿಕ್ಕ ಆಗಿರೋದು.
ಹಾಗೆ ಆಯಿತು ಫಂಕ್ಷನ್ ಒಂದು. ಈಗ ನೈಟ್ ನ್ಯೂ ಇಯರ್ ಮಾಸ್ ಕೂಡ ಉಂಟು. ಆಮೇಲೆ ಇವತ್ತು ಲಾಸ್ಟ್ ನ್ಯೂ ಇಯರ್ ನಮ್ಮದು, ಲಾಸ್ಟ್ ವರ್ಷ ವರ್ಷ ಎಂತ ಲಾಸ್ಟ್ ವರ್ಷದ ಲಾಸ್ಟ್ ದಿನ ಎಂತ ಆ ಅದು ನಾಳೆಯಿಂದ new year
ಲಾಸ್ಟ್ ಲಾಸ್ಟ್ ಎಂತ ಲಾಸ್ಟ್ ವರ್ಷದ ಲಾಸ್ಟ್ ದಿನ, twenty twenty three last, ಇನ್ನು ಟ್ವೆಂಟಿ ಟ್ವೆಂಟಿ ಫೋರ್.
last. ಹಾಗೆ ನೋಡೋದು ಏನು ಪ್ಲ್ಯಾನ್ ಮಾಡಿದ್ದೀವಿ, ಏನು ಮಾಡೋದು ಅಂತ ನೋಡಬೇಕು. New year plan ಏನುಂಟು.
Twenty twenty four is coming.
आमी आयकलें जेजूचे शिस.
Okay, new year ಇದು ಸ್ಮಾಲ್ ಪಾರ್ಟಿ ನಮ್ಮದು, ಸ್ಮಾಲ್. ಯಾಕೆಂದರೆ ಇವತ್ತು ನಿನ್ನೆ ನಾವು ಫಂಕ್ಷನಿಗೆ ಹೋಗಿದ್ವಿ, ಅಲ್ಲಿ ನೈಟ್ ಹೊರಗಡೆ ಇದು ಮಾಡಿ ಗೊತ್ತಿಲ್ಲ, ಸ್ವಲ್ಪ ಟಾನ್ಸಲ್ ಶೀತ ಎಲ್ಲ ಸ್ಟಾರ್ಟ್ ಆಗಿದೆ ಇವಾಗ. ಹಾಗೆ ಸ್ವಲ್ಪ ಮೈ ಕೂಡ್ತಾ ಇಲ್ಲ. ಹಾಗೆ ನಾನು ಎನಿಸಿದೆ ಸ್ವಲ್ಪ ಪಾರ್ಟಿಗೆ ನಾಳೆ ಸ್ಟಾರ್ಟ್ ಮಾಡೋಣ ಪಾರ್ಟಿ, ಇವತ್ತು ಜಸ್ಟ್ ನೈಟಿಗೆ ಕಬಾಬ್ ಎಲ್ಲ ಮಾಡೋಣ, ಸಾಕು ಅಂತ ಸಾಕು ಅಂತ ಹೇಳಿ.
Simple party.
ಹಾಗೆ ತುಂಡಿನೊಂದಿಗೆ ಗುಂಡು ಸ್ವಲ್ಪ ಹೊಡೆದ್ರೆ ಟೈಟ್ ನಿದ್ದೆ ಬರುತ್ತೆ ರಾತ್ರಿ.
ಹ್ಮ್
ಹಾಗೆ ಕಬಾಬ್ ಮಾಡ್ತಾ ಇದ್ದೀನಿ ನಾನು. ಹೇಳಿದೆ ನನ್ನ ಹಸ್ಬೆಂಡಿಗೆ ತಗೊಂಡು ಬನ್ನಿ ನಾನು ಮಾಡ್ತೀನಿ ಅಂತ ಹೇಳಿ. ಅವ್ರು ಬೇಡ, ನಿಂಗೆ ಹುಷಾರಿಲ್ಲ ಅಲ್ಲ, ನಾನೇ ಮಾಡೋಣ ಅಂತ ಹೇಳಿದ್ರು. ಹಾಗೆ ನಾಳೆ ಮಾಡು.
ತುಂಡು ಇದ್ದ ಗುಂಡು ಇದ್ದರೆ ತುಂಡು ಎಂತ
ಗುಂಡು ಇದ್ದಾರ ತುಂಡು
ಒಳಗೆ ಸೇರುತ್ತದೆ ಎಂದು.
ಎಂತ
ತುಂಡು ಕೊಟ್ಟರೆ ಗುಂಡು.
ವಾ,
ಏ, ಅದು ಬರಲ್ಲ ನನಗೆ.
ಬರಲ್ಲಲ್ಲ, ಸುಮ್ಮನೆ ಮರ್ಯಾದೆ ತೆಗಿತಾರೆ ಮಾಡಿದ್ದು.
ನೀವೆಂತ ಮಾಡುದು? ಕಬಾಬ್ಗೆ ಮಸಾಲಾಸ್ ಹಾಕುದಾ?
ಹ್ಞೂ
ಹೋಮ್ ಮೇಡ್ ಮಸಾಲಾಸ್.
ಒಮ್ಮೆ ಜಾಸ್ತಿ ಆಯ್ತಾ?
ಇಲ್ಲ, ಎಲ್ಲ ಶೀತ ಇಳಿದು ಹೋಗ್ಲಿ ಎಲ್ಲರದ್ದು.
ಮೊದಲೇ ಖಾರ ಉಂಟು. ಮಾಡ್ತೀರಾ?
ನಾನು ಕಬಾಬ್ ಫ್ರೈ ಮಾಡ್ತಾ ಇದ್ದೀನಿ.
ಕಬಾಬ್ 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 ಕಬಾಬ್. ಇದ್ಯಾಕೆ ಇಷ್ಟು ಮೆಣಸು? ಇವತ್ತು ಇವತ್ತು ಯಾರಿಗೆ ಮೆಣಸಿನಕಾಯಿ ತಿನ್ನಿಸ್ತೀರಾ?
ಅಷ್ಟು ಮೆಣಸು ಬೇಡ, ಸ್ವಲ್ಪ ಮೆಣಸು. ಯಾರು ತಿನ್ಸಲ್ಲ, ನಾನು ಮತ್ತೆ ನೀನೇ ತಿನ್ನೋದಲ್ಲ, ಇಬ್ಬರೇ ಅಲ್ಲ, ಬೇರೆ ಯಾರು ತಿಂತಾರೆ?
ತೆಂಗಿನೆಣ್ಣೆ ಹಾಕಿದ್ರಾ? ತೆಂಗಿನೆಣ್ಣೆ, ಹಾಂ, ತೆಂಗಿನೆಣ್ಣೆ ಹಾಕಿದರೆ ನೊರೆ ಬರುತ್ತೆ ಹೀಗೆ,
ಯಾವುದು ಯಾವುದು ತೆಂಗಿನ ಅದು ಬರುತ್ತೆ, ಹಾಗೇನೆ ಬರುತ್ತೆ. ಹ್ಞೂ,
ಚೆನ್ನಾಗಾಗುತ್ತೆ ಮಾತ್ರ ಕಬಾಬ್ ಫ್ರೈ ಮಾಡಿದ್ದು.
ಜಾಸ್ತಿ ಫ್ರೈ ಮಾಡಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ.
ಹಾಂ ಹೌದು, ಎಣ್ಣೆ ಮೆಲ್ಲ ಮೆಲ್ಲ. ಏ ಸರಿ ಮಾಡಿ ನೀವು, ಹೆದರಿಕೆ ಆಗುತ್ತೆ ಎಣ್ಣೆ ಮೈ ಮೇಲೆ ಬೀಳ್ಬೋದು ಎಣ್ಣೆ.
ಸರಿ ಉಂಟು, ಸರಿ ಆಯಿತು, ಹಾಗೆಲ್ಲ ಇಲ್ಲ.
ಓಕೆ, ಊಟ ಇವಾಗ ರೆಡಿಯಾಗಿದೆ, ಊಟ ಮಾಡ್ತೀವಿ. ನೆಕ್ಸ್ಟ್ ಬರುತ್ತೆ twenty twenty four new year. ಹಾಗಾಗಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನಮ್ಮ ಲೈಫಲ್ಲಿ ಕೆಲವು ಖುಷಿ, ಕೆಲವು ದುಃಖ, ಕೆಲವು ಕಷ್ಟ ಏನೆಲ್ಲ ಬಂತು, ಏನೆಲ್ಲ ಆಯಿತು, ಏನೆಲ್ಲವನ್ನು ನಾವು ನಿಮ್ಮ ಜೊತೆ ಹಂಚಿದ್ದೀವಿ, ಅದೆಲ್ಲವನ್ನು ಒಮ್ಮೆ ನೋಡ್ಕೊಂಡು ಬರೋಣ.
यारों के बिना ओ यारो लगती है जिंदगी अधूरी। एक कटिंग चाय में सभी का पीना दोस्ती की थ्योरी। है कभी कभी थोड़ी सी चटपटी, बेफिक्र जिंदगी मस्ती में डूबी हुई।
जी ले ये लम्हे आए ना ये दोबारा।
जिंदगी की गुल्लक में दोस्ती के सिक्के हैं, भूले से भी ना भूले ये तो ऐसे किस्से हैं। छोटी मोटी बातों पे लड़ना झगड़ना है, यारी टूट जाए ना दिल में है डर, मिलते ही नहीं कोई लाख कोशिश करे, रिश्ते दिल के सोने से ज्यादा खरे। जी ले ये लम्हे आए ना ये दोबारा। Life is like a गुब्बारा, उड़ने दे यारा। जी ले ये लम्हे आए ना ये दोबारा। मैं भी तेरा, सांसें तेरी है, पालूं तुझे जिद ये मेरी है, मुझ में घुली तेरी यादें हैं, तेरे बिना शब अंधेरी है, चाहा है तुझे।
ಕೆಲವರನ್ನು ಕಳ್ಕೊಂಡ್ವಿ, ಕೆಲವರನ್ನು ಗಳಿಸಿದ್ವಿ, ಆದರೆ ಒಂದೇ ಒಂದು ಕಮ್ಮಿ ಆಗದ್ದು ನನ್ನ ಲೈಫಲ್ಲಿ, ಅದೇನೆಂದರೆ ನೀವು ಕೊಟ್ಟ ಪ್ರೀತಿ. ವರ್ಷ ಕಳೆದಂಗೆ ಜಾಸ್ತಿ ಆಯ್ತೇ ವಿನಃ ಕಮ್ಮಿ ಆಗಲಿಲ್ಲ. Thank you so much ನಿಮಗೆ ಎಲ್ಲರಿಗೂ. Happy new year.
ಗಂಟೆ ಆಯ್ತು ಹನ್ನೆರಡು. ಡೆಂಡಡೆ ಡೆಂಡಡೆ. ಎಲ್ಲರಿಗೂ wish you happy new year.
Happy new year.
ಎಲ್ಲರಿಗೂ wish you happy new year. ಹೊಸ ವರ್ಷ ನಿಮ್ಮ ಎಲ್ಲರ ಬಾಳಲ್ಲಿ ಹೊಸ ಆ, ಹೊಸ ಹರುಷ
ನಮ್ಮೆಲ್ಲರ ಬಾಳಲ್ಲಿ.
ನಿಮ್ಮೆಲ್ಲರ ಹಾಗೂ ನಮ್ಮೆಲ್ಲರ.
ಹ್ಮ್
ಹೊಸ ಹರುಷ ತಂದು ಬರಲಿ. ಆಯ್ತಾ?
ಆಯ್ತು.
ಈ ಸಲ ಕೇಕ್ ತರ್ಲಿಲ್ಲ ನಾವು, ಏನಿಲ್ಲ.
ಎಂತಿಲ್ಲ.
ಈ ಮಕ್ಕಳು ಪ್ರಯೋಜನ ಇಲ್ಲ ಯಾವುದಕ್ಕೂ ಕೂಡ, ಎಲ್ಲ ದೊಡ್ಡವರೇ ಹೇಳ್ಬೇಕು.
ಪಟಾಕಿ ನೋಡಿ ಕೇಳ್ತಾ ಉಂಟು.
ಆ ಎಲ್ಲರೂ ಬಂದಿದ್ದಾರೆ ನೋಡಿ. Happy new year, wish you happy new year, wish you happy new year.
Happy new year, happy new year, happy new year. ಏ ಗುಡ್ಡು, ಏ ಗುಡ್ಡು, ಏ
Happy New Year.
Jenny, Jenny, happy new year. ಅವಳದ್ದು ಡ್ಯಾನ್ಸ್, ಅವಳ ಡ್ಯಾನ್ಸ್ ಸ್ಟಾರ್ಟ್.
ತಾತೆ ತಾತೆ ತಾಯಿ ಅವಳದಲ್ಲಿ.
ಆ happy new year, happy new year
Happy New Year, Jenny.
Happy new year, happy new year ದಡ.
ಡಡಾ.
Dada, wish you happy new year.
ಕ್ಲಾಸಿಗೆ ಬರೋದು.
Twenty twenty ತ್ರೀಯಲ್ಲಿ ತುಂಬ ಮೇಲೆ ಕೆಳಗೆ ಎಲ್ಲವನ್ನು ನೋಡಿದ್ವಿ. ಇನ್ನು ಟ್ವೆಂಟಿ ಫೋರಿಗೆ ವೆಯ್ಟ್ ಮಾಡ್ತಾ ಇದ್ವಿ, ಬಂತು. ಇನ್ನು ಆ ವರ್ಷ ಏನಾಗುತ್ತಾ ಏನ, ಅಲ್ವಾ?
ಎಲ್ಲ ಒಳ್ಳೇದಾಗುತ್ತೆ, ಎಲ್ಲ ಒಳ್ಳೇದಾಗ್ಲಿಕ್ಕೆ ಬೇಡಿ ಎಲ್ರು, ಎಲ್ರಿಗೋಸ್ಕರ.
ಹೌದು, ಅದೇ. Wish you happy new year. ಇನ್ನು ಮಲಗುದು, ನಾಳೆ ನೋಡೋಣ ಏನೆಲ್ಲ ಆಗುತ್ತೆ. ಹೊಸ ವರ್ಷ ಬಂದಿದೆ, ಹೊಸ ಹರ್ಷ ತಂದಿದೆ, ಹೊಸ ವರ್ಷ ಬಂದಿದೆ, ಹರ್ಷ ತಂದಿದೆ, ಮತ್ತೆ ಬರಲ್ಲ.
ವರ್ಷ ವರ್ಷ ಹಾ, ವರ್ಷ ವರ್ಷ ತಂದಿದೆ. ಹೇಳಿ, ನೀವು ಹೇಳಿ, ನಾವು ಕಂಟಿನ್ಯೂ ಮಾಡ್ತೇವೆ.
ಹೊಸತು ಹೊಸತು ಬರಲಿ, ಹಳೆದು ಹಳೆದು ಹೋಗಲಿ.
ನಾವೆಲ್ಲಿ ನಾವೆಲ್ಲಿ ಇರುವ ಮಾರ್ರೆ. ಓಕೆ, ಹೊಸ ಹೊಸದು ಬರ್ಲಿ ಅಂತ.
ಇಲ್ದಿದ್ರೆ ನಾವು ಈ ಟೈಮಲ್ಲಿ ನ್ಯೂ ಇಯರ್ ನಮ್ಮ ಹೊಸ ಮನೆಯಲ್ಲಿ ಮಾಡ್ಲಿಕ್ಕಿತ್ತು.
ಹೌದು,
ಛೇ,
ಶ್ಯೆ.
ಮಿಸ್ ಆಯ್ತು, ಮಿಸ್ ಆಯ್ತು.
ಎಲ್ಲ ಆಗುದು ಒಳ್ಳೇದಕ್ಕೋಸ್ಕರ.
ಹೌದು.
ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೇ ತುಂಬ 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 ಪ್ರೀತಿ ಕೊಡ್ತಾ ಇರಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.